ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಮ್ ಎಲ್ ಎಗಳಿಗೂ ಬರೆದ್ಕೊಡದೆ ರೂಲಿಂಗ್ ಪಾರ್ಟಿ ಅವರಿಗೆ ಬರ್ದು ಕೊಡದೆ ಗೊತ್ತಾಯ್ತಾ ಸುರೇಶ್ ಗೌಡ ತಿಳ್ಕೊ ನೀನು ಸ್ವಲ್ಪ ಸರ್ ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗ್ಯಾಕ್ ಪನಿಶ್ಮೆಂಟ್ ಮಾಡಿರ್ಬಾರ್ದು ಹೇಳ್ತಾ ಇಲ್ಲ ನಿನ್ನೆ ಹೇಳ್ತಿದ್ದಿಲ್ಲ ಸರ ನಿಮಗೂ ಬದ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು ಬಾದಾಮಿ ಬದಾಮಿ ನಿಮಗೂ ಸಾಕಟ್ಟು ಕೊಟ್ಟಾರ ಕೂತ್ಕೊಳ್ಳ್ರಿ ನೀವು ನೀವು ಬಗ್ಸ್ತಿದ್ದ ಎಕ್ಸ್ಪೈರ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೈರ್ ಆದ್ರೆ ಏನ್ ಸರ್ ಅದಕ್ಕೆ ನೀವು ಯಾಕೆ ಬೈತೀರಾ ಅಲ್ಲ ಅವ್ರ ಅವ್ರ ಸರ್ ಅವ್ರ ಎಕ್ಸ್ಪೈರ್ ಆಗಿ ನೀವ್ ಯಾಕೆ ಬೈತೀರಾ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೈರ್ ಅವ್ರ ಅವರು ಶಾಸಕರದಾರ ಮಂತ್ರಿಗಳ ನಿಮ್ನು ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರಲ್ಲ ತಮ್ಮನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನೂ ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿಗಳೇ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದು ನೀವು ಯಾವ ಪಾರ್ಟಿಯಿಂದ ಆಗದು ಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಂದ್ರೆ ಈಗ ಅವರೇ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿ ಪಪ್ಪ ಅವ ನಾವು ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದ್ರೆ ಈ ಬಿಜೆಪಿಗ ನುಕ್ಸಾನ್ ಆಗಬಾರ್ದು ಅಂಜಲಕತ್ತಿ ನಿಮಗೆ ಲಾಭ ಆಗಿತ್ತು ಹೇಳಿ ನಮಗೆ ಲಾಭ ಅಂದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಾಂತರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿದ್ರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಅದೋ ಎಲ್ಲ ನಮ್ಮ ಕಡೆ ಬರ್ತಾವ ನಾವು ಮುಖ್ಯಮಂತ್ರಿ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಓಟ್ಗಳ ವಿರೋಧಿಗಳಲ್ಲೇ ಈಗ